Samruddha alerts YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆದಂತಹ ಎಂಬತ್ತೇಳನೆಯ ಅಖಿಲ ಕರ್ನಾಟಕ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಪ್ರಥಮ ಬಾರಿಗೆ ಅಂಧರಿಗೆ ಕವಿಗೋಷ್ಠಿಯನ್ನ ಮಾಡಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಈ ಕವಿಗೋಷ್ಠಿಯಲ್ಲಿ ನಡೆದಂತಹ ಒಂದು ವಿಶೇಷ ಕವನ ವಾಚನವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಕುಂದಾನಗರಿಯ ಕಂದ ಎಂದೇ ಖ್ಯಾತರಾದಂತಹ ಶ್ರೀ ಜಯಾನಂದ್ ಟೋಪುಗೌಡರವರ ಧ್ವನಿಯಲ್ಲಿ ಕುಂದಾನಗರಿಯ ಕಂದ ಶ್ರೀ ಜಯಾನಂದ, ಇವರು ಹುಟ್ಟಿನಿಂದಲೂ ಅಂದ, ಇವರ ಕವನ ವಾಚನವೇ ಚಂದ. ಅಂಧರ ವಿಶೇಷ ಕವನ ಗೋಷ್ಠಿಯಲ್ಲಿ ಇವರು ವಾಚಿಸಿದ ಲೂಯಿ ಬ್ರೈಲ್ ರವರ ಕುರಿತಾದ ಕವನ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ.
ತಾಯಿ ಭುವನೇಶ್ವರಿಯನ್ನ ಮನದಲ್ಲಿ ಆರಾಧಿಸುತ್ತಾ ಸರ್ವರಿಗೂ ಸರ್ವರಿಗೂ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಶುಭಾಶಯಗಳನ್ನ ಕೋರ್ತಾ ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ ಹಾಗೂ ಕನ್ನಡದ ಮನಸ್ಸುಗಳಿಗೆ ಕುಂದಾನಗರಿಯ ಕಂದ ಜಯಾನಂದ್ ಟೋಪುಗಳವರ ಮಾಡುವ ಅನಂತ ಅನಂತ ಪ್ರಣಾಮಗಳನ್ನ ಸಲ್ಲಿಸ್ತಾ ನನ್ನ ಕವನದ ಆಶಯ ಅಂಧರ ಧ್ರುವತಾರೆ ಮಹಾತ್ಮ ಲೂಯಿ ಬ್ರೈಲ್. ಕವನದ ಶೀರ್ಷಿಕೆ ಲೂಯಿ. ಅಂಧರ ಬದುಕನ್ನು ಬೆಳಗಲು ಬಂದ, ಅಂಧರ ಬದುಕನ್ನು ಬೆಳಗಲು ಬಂದ ಸೈಮನ್ ಮೋನಿಕರ ಪ್ರೀತಿಯ ಕಂದ, ಪಾಮರರನ್ನು ಪಾವನಗೊಳಿಸಲು, ಪಾಮರರನ್ನು ಪಾವನಗೊಳಿಸಲು ಧರೆಗೆ ಇಳಿದನು ಲೂಯಿ ಭಾಸ್ಕರ, ಧರೆಗೆ ಇಳಿದನು ಲೂಯಿ ಭಾಸ್ಕರ. ದೃಷ್ಟಿಹೀನತೆಯನ್ನು ಮೆಟ್ಟಿ ನಿಂತು, ದೃಷ್ಟಿಹೀನತೆಯನ್ನು ಮೆಟ್ಟಿ ನಿಂತು ವ್ಯಾಲೆಂಟಿನ ಶಾಲೆಗೆ ಪ್ರವೇಶ ಪಡೆದು ಸ್ಪರ್ಶಿಸಿ ಓದುವ ಅಕ್ಷರ ಕಲಿಯುತ್ತ, ಸ್ಪರ್ಶಿಸಿ ಓದುವ ಅಕ್ಷರ ಕಲಿಯುತ್ತ ಕಮರಿದ ಕಣ್ಣಲ್ಲಿ ಕನಸು ಕಂಡನು, ಕಮರಿದ ಕಣ್ಣಲ್ಲಿ ಕನಸು ಕಂಡನು. ಓದಲು ಬರೆಯಲು ಆಗದು ಎಂದು, ಓದಲು ಬರೆಯಲು ಆಗದು ಎಂದು ಆರು ಚುಕ್ಕಿಯ ಅಕ್ಷರ ಸೃಷ್ಟಿಸಿ, ಆರು ಚುಕ್ಕಿಯ ಅಕ್ಷರ ಸೃಷ್ಟಿಸಿ ವಿಶ್ವದ ಅಂಧರಿಗೆ ಲಿಪಿಯನ್ನು ಕೊಟ್ಟ ಫ್ರಾನ್ಸ್ ದೇಶದ ದಿವ್ಯ ಚೇತನ, ಫ್ರಾನ್ಸ್ ದೇಶದ ದಿವ್ಯ ಚೇತನ. ಬದುಕಿನ ಉದ್ದಕ್ಕೂ ಶೋಧನೆ ಮಾಡುತ್ತ, ಬದುಕಿನ ಉದ್ದಕ್ಕೂ ಶೋಧನೆ ಮಾಡುತ್ತ ಅಳಿಸಲಾಗದ ಸಾಧನೆಗೈದ, ಅಳಿಸಲಾಗದ ಸಾಧನೆಗೈದ ಮಹಾನ ತ್ಯಾಗಿ ವಿಶ್ವನಾಯಕ, ಮಹಾನ ತ್ಯಾಗಿ ವಿಶ್ವನಾಯಕ ಲೂಯಿ ಗುರುವಿಗೆ ಶರಣ ಶರಣ ಶರಣು, ಲೂಯಿ ಗುರುವಿಗೆ ಶರಣ ಶರಣ ಶರಣು. ಅವಕಾಶಕ್ಕಾಗಿ ನನ್ನ ಸಮುದಾಯದ ಪರವಾಗಿ ಅನಂತ ಅನಂತ ಪ್ರಣಾಮಗಳು.